ಗುರು ಬ್ರಹ್ಮ ಗುರು ವಿಷ್ಣು ಗುರುನೇ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮದೇವಾಯ ನಮಾಯ. ಬ್ರಹ್ಮಜ್ಞಾನ ಶಂಕರ್ ಪ್ರಸಾದ್ ಗುರುಜಿ ಮಾತಾಡ್ತಾ ಇರೋದು, ನಂದಿನಿ ಲೇಔಟ್, ಬ್ಯಾಂಗ್ಳೂರ್. ಜೀವನದಲ್ಲಿ ಇವತ್ತು ಪ್ರತಿಯೊಬ್ಬರು ಒಂದು ಜಾತಕವನ್ನು ಕೇಳ್ಕೋಬೇಕನ್ನೋದು ಪ್ರತಿಯೊಬ್ಬರಿಗೆ ಒಂದು ಅಭಿಪ್ರಾಯ ಇರುತ್ತೆ. ಆದರೆ ನಾನು ಮಿಥುನ ರಾಶಿ ಪ್ರಕಾರದಲ್ಲಿ ಇವಾಗ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮಿಥುನ ರಾಶಿಗೆ ಕಲ್ಲು ಬರ್ತಕ್ಕಂಥ ಹರಳು, ರಾಶಿ ಹರಳು ಮತ್ತು ಕ್ಯಾರೆಕ್ಟರ್ ಪ್ರಕಾರದಲ್ಲಿ ನೀವು ಹಾಕ್ಕೋಬೇಕಾದ್ರೆ ನಿಮಗೆ ಮಿಥುನ ರಾಶಿಗೆ ಪಚ್ಚ ಹರಳು ಅಂತ ಬರುತ್ತೆ. ಪಚ್ಚ ಕಲ್ಲಂತ ನೀವು ಕೇಳಿರ್ತೀರಿ, ನೋಡಿರ್ತೀರಿ, ಕೆಲವು ಜನ ಹಾಕ್ಕೊಂಡಿರ್ತಾರೆ. ಆ ಪ್ರಕಾರದಲ್ಲಿ ನೋಡಬೇಕಂದ್ರೆ ನಿಮ್ಮ ರಾಶಿ ಪ್ರಕಾರದಲ್ಲಿ ಮಿಥುನ ರಾಶಿಗೆ ನಿಮ್ಮ ಗ್ರಹಗತಿಗಳ ಮೇಲೆ ನೀವು ಪಡ್ಕೋಬೇಕು. ತುಂಬ ನಮಗೆ ಮ್ಯಾರೇಜ್ ಲೇಟ್ ಆಗ್ತಾ ಇದೆ ಮಿಥುನ ರಾಶಿಯವರು, ನಮಗೆ ಯಾವುದೂ ಫಲ ಸಿಗ್ತಾ ಇಲ್ಲ, ನಮ್ಮ ಕಾರ್ಯದಲ್ಲಿ ತುಂಬ ವಿಘ್ನ ಇದೆ, ನಾವು ಏನು ಮಾಡಿದ್ರೂ ಸತೆ ಮುಂದ ಜೀವನದಲ್ಲಿ ಹೋಗೋಕ್ಕಾಗ್ತಾ ಇಲ್ಲ ಅಂಥವರಿಗೆ ಈ ರಾಶಿ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಯಾವ ರಾಶಿ? ಮಿಥುನ ರಾಶಿ. ಮಿಥುನ ರಾಶಿ ಪ್ರಕಾರದಲ್ಲಿ ಪಚ್ಚ ಕಲ್ಲು ಅಂತ ಹೇಳ್ತೀವಿ ನಾವು. ಪಚ್ಚ ಅಂದರೆ ಹಸಿರು ಕಲ್ಲು ಅಂತ ಹೇಳ್ತೀವಿ ನಾವು. ಹಸಿರು ಕಲ್ಲು ನಿಮಗೆ ಯಾವ ಥರ ತಗೋಬೇಕು? ಒಬ್ಬರು ಮಾರ್ಗದರ್ಶನ ಬೇಕೇ ಬೇಕು ಗುರುಗಳದು. ಆ ಗುರುಗಳದು ಮಾರ್ಗದರ್ಶನ ಬೇಕಾದಾಗ ನಾವು ಅದು ಪಡ್ಕೋಬೇಕು. ಅಲ್ಲಿ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಕಾರ್ಯ ನಿರೂಪಣೆ ಆಗ್ತಾ ಇಲ್ಲ, ಕಾರ್ಯ ನಮಗೆ ಫಲ ಸಿಗ್ತಾ ಇಲ್ಲ, ನಮಗೆ ಕಾರ್ಯದಲ್ಲಿ ಮುಂದೆ ಫಲ, ಜೀವನದಲ್ಲಿ ತುಂಬ ನರಳಾಟ ಇದೆ, ಒಂದಕ್ಕೊಂದು ಒಂದಕ್ಕೊಂದು ಅಡೆತಡೆ ಇದೆ, ನಮಗೇನು ಫಲ ಸಿಗ್ತಾ ಇಲ್ಲ ಅಂದಾಗ ನಾವು ಯಾವುದೋ ಒಂದು ಕಾರ್ಯರೂಪಕ್ಕೆ ಬರಲೇಬೇಕು, ಕಾರ್ಯರೂಪಕ್ಕೆ ಕಾಣಲೇಬೇಕು. ಕಂಡಿದ ನಂತರ ಅಲ್ಲಿ ನಾವು ಏನು ಹೇಳ್ತಾ ಇದೀವಿ ಅಂದರೆ ಪಚ್ಚ ಕಲ್ಲು ಮಿಥುನ ರಾಶಿಗೆ ಅಲ್ಲಿಗೆ ಬುಧ ಅಧಿಪತಿ ಇರ್ತಾನ. ಕೆಲವು ಜಾತಕ ನೋಡಿದವರು ತಿಳಿದವರು ಹೇಳ್ತಾರೆ ಅವರು, ನಾವು ಬುಧ ಅಧಿಪತಿ. ಈ ಹರಳು ಹಾಕೊಂಡ್ರೆ ಯಾವ ಥರ ಇರ್ತಾರೆ ಇವರು ಮಿಥುನ ರಾಶಿಯವರು? ತುಂಬ ಐಫಯವಾಗಿ ಬೆಳೀತಾ ಇರ್ತಾರೆ, ಒಳ್ಳೆ ಜ್ಞಾನವಂತರಾಗ್ತಾರೆ, ಧೈರ್ಯಶಾಲಿವಂತರಾಗ್ತಾರೆ. ಈ ಹರಳು ಹಾಕೊಂಡ್ರೆ ಮನುಷ್ಯನಿಗೆ ಒಂದು ಪವರ್ ಸಿಗುತ್ತ, ಒಂದು ಪ್ಲಾನ್ ಸಿಗುತ್ತ. ಸುಮ್ಮನೆ ನಾವು ಕೂತ್ಕೊಂಡಿದ್ದೀವಿ, ಊಟ ಮಾಡಿದ್ದೀವಿ, ನಿದ್ದೆ ಮಾಡಿದ್ದೀವಿ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದವರಿಗೆ ಈ ಪಚ್ಚ ಹರಳವನ್ನು ಮಿಥುನ ರಾಶಿಯವರಿಗೆ ಧರಿಸ್ಕೊಂಡಿದ್ದು ನಿಜವಾಗಿತ್ತಂದ್ರೆ ನಿಮ್ಮ ಜೀವನದ ಚರಿತ್ರ, ನಿಮ್ಮ ಜೀವನದ ವಲನಗಳು 100% ಚೇಂಜ್ ಆಗುತ್ತಂತ ನಾನು ಹೇಳೋಕ್ಕೆ ಗ್ಯಾರಂಟಿ ಅಂತ ಹೇಳ್ಬೋದು. ಯಾಕಂದ್ರೆ ಮಿಥುನ ರಾಶಿಯವರು ಎಷ್ಟೋ ಜನ ಕೇಳ್ತಿರ್ತಾರೆ, ನಮ್ಗೆ ಈ ರಾಶಿ ಮಿಥುನ ರಾಶಿಯವರಿಗೆ ಗುರುಗಳೇ, ಈ ರಾಶಿಗೆ ನಮಗೆ ಗ್ರಹಗತಿಗಳು ಯಾವ ಥರ ಇದೆ, ನಮಗೆ ಯಾವ ಥರ ಶನಿ ಕಾಟ ಇದೆ, ಗುರು ಬಲ ಆಗಿದೆ, ದೈವ ಬಲ ಆಗಿದೆ, ದೈವ ನಿರ್ಣಯ ಆಗಿದೆ, ನಮಗೆ ಯಾವುದು ನಕ್ಷತ್ರದಿಂದ ನಾವು ಪಡ್ಕೋಬೇಕು ಅಂತ ಹೇಳ್ತಾರೆ. ಆ ನಕ್ಷತ್ರದಲ್ಲಿ ಮಿಥುನ ರಾಶಿಯವರೇ ನಾನು ಹೇಳ್ತಾ ಇರೋದು. ಮಿಥುನ ರಾಶಿಯವರು ನೀವು ಪಡ್ಕೊಂಡಿದ್ದು ನಿಜ ಇತ್ತಂದ್ರೆ ಈ ರಾಶಿ ಪ್ರಕಾರದಲ್ಲಿ ನಿಮ್ಗೆ ತುಂಬ ಲೇಟಾಗಿ ಕೆಲಸ ಆಗ್ತಾ ಇದೆ, ಲೇಟಾಗಿ ಮದುವೆ ಆಗ್ತಾ ಇದೆ, ಲೇಟಾಗಿ ಮಕ್ಕಳಾಗ್ತಾ ಇದ್ದಾರೆ, ಲೇಟಾಗಿ ನಿಮ್ಗೆ ಪ್ಲಾನ್ ಸಕ್ಸಸ್ ಆಗ್ತಾ ಇಲ್ಲ ಅಂದವರು ಈ ಪಚ್ಚ ಕಲ್ಲಿನ ಹರಳುವನ್ನು ನೀವು ಧರಿಸ್ಕೊಂಡಿದ್ದು ನಿಜ ಇತ್ತಂದ್ರೆ ನಾವು ಯಾವುದರಲ್ಲಿ ಧರಿಸ್ಕೋಬೇಕು, ಯಾವುದರಲ್ಲಿಲ್ಲ. ಎಷ್ಟೋ ಜನ ಸಾಕೋ ಜನ ಚಿನ್ನದಲ್ಲಿ ಧರಿಸೋರಿದ್ದಾರೆ, ಬೆಳ್ಳಿಯಲ್ಲಿ ಧರಿಸೋರಿದ್ದಾರೆ, ಪಂಚಲೋಹದಲ್ಲಿ ಧರಿಸೋರು ಸಹಿತ ಇದ್ದಾರೆ. ಯಾಕಂದ್ರೆ ನಮ್ಗೆ ಏನು ಬೇಕೋ ಹರಳು ಮುಖ್ಯತ್ವ ಬೇಕು. ಆ ಹರಳುವನ್ನು ಮುಖ್ಯತ್ವವಾಗಿ ನಾವು ಪಡ್ಕೊಂಡ್ರೆ ನಮಗೆ ಹೇಳಿದ ಪ್ರಕಾರ ನಿಮ್ಮ ಜೀವನದಲ್ಲಿ ನಿಮ್ಗೆ ಖಂಡಿತವಾಗಿ ಫಲ ಸಿಗ್ತದೆ. ಯಾಕಂದರೆ ಫಲ ಸಿಗಬೇಕಂದ್ರೆ ನಾವು ಯಾವುದೋ ಒಂದು ಕಾರ್ಯಕ್ಕೆ ರೂಪಕ್ಕೆ ಬರಬೇಕು, ಬಂದಾಗನೇ ನಮಗೆ ಕಾರ್ಯ ಸಿಗುತ್ತೆ. ಅಯ್ಯೋ ಹೋಗ್ಲಿ ಬಿಡಿ, ದೇವ್ರಿಟ್ಟಂಗೆ ಆಗಲಿ ಬಿಡಪ್ಪ ಅಂತ ಹೇಳ್ತಾರೆ. ಅದು ಹೇಳ್ತಾರೆ ನೋಡಿ, ಸತ್ತಾಗ ದೇವರಿಲ್ಲ ಅಂತ, ಕೆಟ್ಟಾಗ ನೆಂಟ್ರಿ ಇಲ್ಲ ಅಂತ. ಯಾವುದು ನಾವು ಪ್ಲಾನು ಅಲಕ್ಷ್ಯ ಮಾಡಬಾರ್ದು. ಯಾವ ಜಾಗದಲ್ಲಿ ಯಾವ ಸಮಯದಲ್ಲಿ ಏನಾಗುತ್ತಂಬುದು ನಮ್ಮ ರಾಶಿಯನ್ನು ನಮ್ಮ ನಕ್ಷತ್ರವನ್ನು ತಿಳ್ಕೊಂಡು ಈ ಉಂಗುರವನ್ನು ಪಡ್ಕೊಳ್ಳಿ, ಹರಳವನ್ನು. ನಿಮಗೆ ಖಂಡಿತವಾಗಿ ಮಿಥುನ ರಾಶಿಯವರು ಒಳ್ಳೆಯದಾಗುತ್ತೆ. ನಿಮಗೆ ಎಲ್ಲದಕ್ಕೂ ತಿಳ್ಕೊಬೇಕಾದ್ರೆ ಫಸ್ಟು ಇದರ ಜೀವನದ ಫಲಿತಾಂಶಕ್ಕೆ ಯಾವ ಥರ ಇದೆ, ನಮ್ಮ ಜೀವನದ ರಾಶಾಂಶಕ್ಕೆ ಯಾವುದಿದೆ, ನಮ್ಮ ಟೈಮ್ ಹೇಗಿದೆ, ಅದು ನಾವು ಈ ಮಿಥುನ ರಾಶಿಯವರಿಗೆ ತಿಳ್ಕೊಂಡು ಈ ಉಂಗುರವನ್ನು ನೀವು ಪಡ್ಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ನೀವು ನಿಮ್ಮ ಜೀವನದ ಬಗ್ಗೆ ತಿಳ್ಕೊಬೇಕಾದ್ರೆ ನಾವು ಇದೇ ಬೆಂಗಳೂರು ನಗರದಲ್ಲಿರ್ತೇವೆ. ಡಾಕ್ಟರ್ ರಾಜ್ಕುಮಾರ್ ಪುಣ್ಯಭೂಮಿ ಎದುರುಗಡೆ, ನಂದಿನಿ ಲೇಔಟ್, ಬ್ಯಾಂಗ್ಳೂರ್. ನೀವು ಎನಿ ಒನ್ ಟೈಮ್ ಅಪಾಯಿಂಟ್ಮೆಂಟ್ ತೊಗೊಂಡು ನೇರವಾಗಿ ಸತೆ ಭೇಟಿ ಆಗ್ಬೋದು. ಫೋನಿನ ಮೂಲಕ ಬೇಕಾದರೆ ನೀವು ತಿಳ್ಕೊಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.